ಸುದೀಪ್ ಅವ್ರಿಗೆ ನಾನು ಹಾಡಿದ ಫಸ್ಟ್ ಹಾಡು ಪೈಲ್ವಾನ್ಗೆ.
ಹಾಂ.
ಅದು ಬಂದ ನೋಡೋ ಪೈಲ್ವಾನ್, ಅದು ಇವತ್ತಿಗೆ ಎಲ್ಲ ಚಾನಲ್ಗಳಲ್ಲೂ ಏನೋ ಒಂದು ಜೋಶಲ್ಲಿ ಬರೋ ಎಂಟ್ರಿ ಏನೋ ಬೇಕು ಅಂದರೆ ಇವತ್ತಿಗೂ ಯೂಸ್ ಆಗುವಂಥ ಹಾಡು.
ಹ್ಮ್.
ಆ, ಪ್ರತಿ ರಿಯಾಲಿಟಿ ಶೋನಲ್ಲೂ ಈಗ ಇವನು ಹಾಡಿದ್ನಲ್ಲ ಇಷ್ಟು ಸಾಂಗ್ಸು ಪ್ರತಿ ರಿಯಾಲಿಟಿ ಶೋನಲ್ಲೂ ಯೂಸ್ ಆಗೇ ಆಗುತ್ತೆ at some point.
ಹ್ಮ್. Correct, agreed agreed.
so ಅದು ಅಗೇನ್ ಸುದೀಪ್ ಸರ್ಗೆ, ಅರ್ಜುನ್ ಸರ್, ಇದು ಪೈಲ್ವಾನು ಚಕ್ರವರ್ತಿ ಟೈಮಲ್ಲಿ ರಿಲೀಸ್ ಆಗಿದೆ ಅನ್ಸುತ್ತಲ್ಲ?
ಇಲ್ಲ ಇಲ್ಲ ಇಲ್ಲ, ಇನ್ನು ಲೇಟಾಗಿ, ಇನ್ನೂ ಲೇಟಾಗಿ.
ಇಲ್ಲ ಇಲ್ಲ, ಲೇಟರ್, ವೆರಿ ಲೇಟರ್.
ನಮ್ಮ ಕೃಷ್ಣ
ಓ ಹೆಬ್ಬುಲಿ ಹೆಬ್ಬುಲಿ
ಹೆಬ್ಬುಲಿ.
ಹೆಬ್ಬುಲಿ, ಹಾಂ ಹಾಂ, ಇರ್ಬೋದು.
ಹೆಬ್ಬುಲಿ ಚಕ್ರವರ್ತಿ ಜೊತೆಗೆ ಬಂತು. ಹಾಂ, ಹೆಬ್ಬುಲಿಗೂ ಟೈಟಲ್ ಟ್ರ್ಯಾಕ್ ಹಾಡಿದ್ದೆ ನಾನು ಅವಾಗ.
ಯಾವುದದು?
ಅದೇ ಇದು ಹುಲಿ ಹುಲಿ ಹೆಬ್ಬುಲಿ.
ಹೆಬ್ಬುಲಿ, ಹಾಂ
ಸೊ ಅಲ್ಲಿಂದ ಸುದೀಪ್ ಸರ್ದು ಜರ್ನಿ ಸ್ಟಾರ್ಟ್ ಆಗಿದ್ದು ಜೊತೆ.
ಹಾಂ.
ಪೈಲ್ವಾನ್ ಅಗೇನ್ ಸೂಪರ್ ಹಿಟ್ ಆಯಿತು.
ಹ್ಞೂ.
ಆಮೇಲೆ ಕೋಟಿಗೊಬ್ಬ ತ್ರೀದು ಆಕಾಶನೇ ಅದರಿಸುವ ಈ ಭೂಮಿನ ಪಳಗಿಸುವ, ಅದು ಸಿಕ್ಕಾಪಟ್ಟೆ ಹಿಟ್ ಆಯಿತು ಸುದೀಪ್ ಸರ್ಗೆ.
ಈ ಕರೆಕ್ಟ್. ಹಾಂ.
ಆ್ಯಂಡ್ ಮ್ಯಾಕ್ಸ್ಗೆ ಇನ್ಫ್ಯಾಕ್ಟ್ ಅಜನೀಶ್ ಅವರು ಮ್ಯಾಕ್ಸೇ ಮ್ಯಾಕ್ಸಿಮಮ್ ಮಾಸ್ ಆ ಸಾಂಗ್ಗೆ ನನಗೆ ಬೆಳಗ್ಗೆ ಏನೋ ಫೋನ್ ಮಾಡಿದ್ದಾರೆ. ನನ್ನ ಫೋನ್ ಏನೋ ಸೈಲೆಂಟಲ್ಲಿ ಇತ್ತು, ಹಿಂದಿನ ಮತ್ತೆ ಶೋ ಮುಗಿಸ್ಕೊಂಡು ಬಂದಿದ್ದೆ. ಅರ್ಜೆಂಟಲ್ಲಿ ಏನೋ ರೆಕಾರ್ಡ್ ಮಾಡಬೇಕು ಅಂದರು I couldn't go, otherwise ಮ್ಯಾಕ್ಸಲ್ಲೂ back to back.